ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರ, ಇವತ್ತಿನ ಕಾರ್ಯಕ್ರಮದಲ್ಲಿ ಕೃಷಿಯಲ್ಲಿ ಕಾಂಪೋಸ್ಟ್ ಬಳಕೆ ಮಹತ್ವ ಜಾಸ್ತಿ ಬರ್ತಾ ಇದೆ. ರೈತ ಬಾಂಧವರು ಈ ರಾಸಾಯನಿಕ ಬಳಕೆಯ ಪ್ರಮಾಣದಿಂದ ಒಂದು ವಿಷಪೂರಿತ ಆಹಾರ ಆಗಿರ್ಬೋದು, ಪ್ರಕೃತಿಯ ಒಂದು ಸಮತೋಲನ ತಪ್ತಾ ಇರುವಂಥದ್ದಾಗಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳು ನಮಗೆ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಬೆಳೆಗಳಿಗೆ ಕಾಂಪೋಸ್ಟ್ ಗೊಬ್ಬರವನ್ನು ಹಾಕುವಂತಹ ಶಿಫಾರಸುಗಳು ವಿಜ್ಞಾನಿಗಳಿಂದ ಹೆಚ್ಚಿನ ಪ್ರಮಾಣದಲ್ಲಿ ಬರ್ತಾ ಇದೆ. ಏನಿದು ಕಾಂಪೋಸ್ಟ್ ಗೊಬ್ಬರ ಅಂದರೆ, ಯಾವ ರೀತಿಯಾಗಿ ಇದನ್ನು ಬಳಕೆ ಮಾಡಲಾಗ್ತಾ ಇದೆ, ಬಳಕೆ ಮಾಡೋದ್ರಿಂದ ರೈತ ಬಾಂಧವರಿಗೆ ಯಾವ ರೀತಿಯಾಗಿ ಅನುಕೂಲ ಆಗ್ತದೆ, ಮುಖ್ಯವಾಗಿ ಇದರ ಪ್ರಾಮುಖ್ಯತೆ, ಹೀಗೆ ಹತ್ತು ಹಲವಾರು ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಮುಖ್ಯ ಕೃಷಿ ಸಂಶೋಧನಾ ಕೇಂದ್ರದ ಸಹ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಎಂ.ಆರ್. ಉಮೇಶ್ ಅವರು ನಮ್ಮ ಜೊತೆ ಇದ್ದಾರೆ ರೈತ ಬಾಂಧವರಿಗೆ ಮಾಹಿತಿಯನ್ನು ಮಾಡಿಕೊಳ್ಳಲಿಕ್ಕೆ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಎಲ್ಲ ರೈತ ಬಾಂಧವರ ಪರವಾಗಿ ಸ್ವಾಗತ, ಹಾಗೇನೆ ನಮಸ್ಕಾರ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಉಮೇಶ್ ಅಂತ. ನಾನು ಇಲ್ಲಿ ಸಹ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವಿಷಯದಲ್ಲಿ ಕಾಂಪೋಸ್ಟ್ ತಯಾರಿಕೆ ಮತ್ತು ಅದರ ಮಹತ್ವ ಏನು ಮತ್ತು ಕೆಲವೊಂದು ಅಂಶಗಳನ್ನು ನಾವು ಯಾವ ರೀತಿ ಗಮನದಲ್ಲಿ ತಗೋಬೇಕು, ಸೊ ಇವುಗಳನ್ನು ನಾವು ಇವತ್ತು ಕೂಲಂಕುಷವಾಗಿ ಚರ್ಚೆ ಮಾಡೋಣ. ಮೊದಲನೇದಾಗಿ ಕಾಂಪೋಸ್ಟ್ ಅಂದರೆ ಏನು, ಕಾಂಪೋಸ್ಟನ್ನು ಯಾಕೆ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಬಂದಾಗ, ಕೃಷಿಯಲ್ಲಿ ಕಟಾವು ಮಾಡಿದ ನಂತರ ಪ್ರಮುಖ ಬೆಳೆಗಳ ತ್ಯಾಜ್ಯ ವಸ್ತುಗಳನ್ನು, ಅವುಗಳ ಒಂದು ಸಿಪ್ಪೆ ಆಗಿರ್ಬೋದು, ತೊಗರಿ ಕಟ್ಟಿಗೆ ಆಗಿರ್ಬೋದು, ಜೋಳ, ಮುಸ್ಕಿನ ಜೋಳ, ಸಜ್ಜೆ ದಂಟು ಮುಂತಾದ ಅನೇಕ ಕಸ ಕಡ್ಡಿಗಳನ್ನು ಅವುಗಳನ್ನು ನಾವು ನೇರವಾಗಿ ಹೊಲಗಳಲ್ಲಿ ಬಳಸದ ಬದಲಿಗೆ ಅದನ್ನು ಕಾಂಪೋಸ್ಟ್ ಆಗಿ ಉತ್ಕೃಷ್ಟವಾದ ಒಂದು ಸತ್ವ ಉಳ್ದಕ್ಕಂಥ ಒಂದು ಗೊಬ್ಬರವಾಗಿ ಉತ್ಪಾದನೆ ಮಾಡೋದಕ್ಕೆ ನಾವು ಕಾಂಪೋಸ್ಟ್ ಗೊಬ್ಬರ ಅಂತ ನಾವು ಕರಿತೀವಿ. ಇದು ಮುಖ್ಯವಾಗಿ ಈ ವಸ್ತುಗಳು ಜೈವಿಕ ಗೊಬ್ಬರಗಳನ್ನು ಉಪಯೋಗಿಸಿ ತಯಾರಿಸ್ತಕ್ಕಂಥ ಒಂದು ಜೈವಿಕ ಕ್ರಿಯೆಯಿಂದ ಆಗ್ತಕ್ಕಂಥ ಒಂದು ಉತ್ಪನ್ನ ಆಗಿರುತ್ತೆ. ಸೊ ಈ ಮುಖ್ಯವಾಗಿ ನಾವು ಕಾಂಪೋಸ್ಟನ್ನು ಯಾಕೆ ಮಾಡಬೇಕು? ರೈತರು ಅನೇಕ ಬಾರಿ ಕೇಳ್ತಾರೆ, ಕಾಂಪೋಸ್ಟನ್ನು ಮಾಡೋದ್ರಿಂದ ಅನುಕೂಲ ಏನು, ಯಾಕೆ ಮಾಡಬೇಕು?
ಕಾಂಪೋಸ್ಟ್ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಅನೇಕ ಉಪಯೋಗಕ್ಕೆ ಬಾರದೇ ಇರ್ತಕ್ಕಂಥ ವ್ಯರ್ಥವಾದ ವಸ್ತುಗಳನ್ನು ನಾವು ಕಡಿಮೆ ಮಾಡ್ಬೋದು. ಸೊ ಅಲ್ಲಿ ಇಲ್ಲಿ ನಾವು ನೋಡ್ತಾ ಇರ್ತೀವಿ, ಸುಮ್ಮನೆ ವ್ಯರ್ಥವಾಗಿ ಬಿದ್ದಿರುತ್ತೆ. ಅದನ್ನು ನಾವು ಒಂದು ಕಾಂಪೋಸ್ಟ್ ತಯಾರು ಮಾಡೋದ್ರಿಂದ ಅವುಗಳನ್ನು ನಾವು ಸದ್ಬಳಕೆ ಮಾಡ್ಕೋಬೋದು. ಮತ್ತು ಮಣ್ಣು ಆರೋಗ್ಯ ಮತ್ತು ಗಿಡಗಳ ಬೆಳವಣಿಗೆಯೂ ಸಹ ಈ ಕಾಂಪೋಸ್ಟ್ ಬಳಕೆಯಿಂದ ಅನುಕೂಲ ಆಗುತ್ತೆ. ಮತ್ತು ಇನ್ನೊಂದು ಮುಖ್ಯವಾಗಿ ಕಸ ಕಡ್ಡಿಗಳನ್ನು ಬಂದವನ್ನು ನಾವು ನೇರವಾಗಿ ಗೊಬ್ಬರವಾಗಿ ಬಳಸದೇ ಇರತಕ್ಕಂಥ ವಸ್ತುಗಳನ್ನು ನಾವು ಕಾಂಪೋಸ್ಟ್ ಮಾಡಿ ನಾವು ಮರುಬಳಕೆ ಮಾಡೋದ್ರಿಂದ ಒಂದು ಗಿಡಗಳ ಬೆಳವಣಿಗೆ ಆಗಿರ್ಬೋದು, ಮಣ್ಣಿನ ಆರೋಗ್ಯ ಆಗ್ಬೋದು, ಒಂದು ಉತ್ಕೃಷ್ಟ ಮಟ್ಟಕ್ಕೆ ಹೋಗುತ್ತೆ. ಒಂದು ಕಸ ಕಡ್ಡಿ ಅಥವಾ ಒಂದು ತ್ಯಾಜ್ಯ ವಸ್ತುಗಳು ಅವು ಭೂಮಿಯಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನು ತಗೊಂಡಿರ್ತವೆ. ಅವು ಮತ್ತೆ ಭೂಮಿಗೆ ಸೇರಿಸೋದ್ರಿಂದ ಏನಾಗುತ್ತೆ ಅಂದರೆ ಭೂಮಿಗೆ ಒಂದು ಸತ್ವವಾದ ಪೋಷಕಾಂಶಗಳು ಸಿಕ್ಕಿ ಅವನಿಗೆ ಅನುಕೂಲ ಆಗುತ್ತೆ. ಮತ್ತು ಭೂಮಿಯಿಂದಲೇ ಬರ್ತಕ್ಕಂಥ ರೋಗ ಮತ್ತು ಕೀಟಗಳ ಬಾಧೆಗಳನ್ನು ಸಹ ನಾವು ಈ ಕಾಂಪೋಸ್ಟ್ ಬಳಕೆಯಿಂದ ನಾವು ಕಡಿಮೆ ಮಾಡ್ಕೋಬೋದು. ಮತ್ತು ಕೆಲವೊಂದು ಕೃಷಿ ತ್ಯಾಜ್ಯ ವಸ್ತುಗಳು ಭೂಮಿಗೆ ಸೇರಿಸಿದಾಗ ಅವು ಏನಾಗುತ್ತೆ ಅಂದರೆ ನೇರವಾಗಿ ಕೊಳೆಯೋದಿಲ್ಲ. ಯಾಕೆಂದರೆ ಅದರಲ್ಲಿ ಇಂಗಾಲ ಮತ್ತು ಸಾರಜನಕದ ಅಂಶ ವಿಭಿನ್ನವಾಗಿರ್ತವೆ. ಅವು ಕೊಳೆಯೋದಕ್ಕೆ ಸಾಕಷ್ಟು ಸಮಯ ತಗೊಳ್ಳುತ್ತೆ. ಅದೇ ನಾವು ಹೊರಗಡೆ ಕಾಂಪೋಸ್ಟ್ ಮಾಡಿ ಭೂಮಿಗೆ ಸೇರಿಸೋದ್ರಿಂದ ಕೆಲವೇ ದಿನಗಳಲ್ಲಿ ನಮಗೆ ಗಿಡಗಳಿಗೆ ಪೋಷಕಾಂಶಗಳ ಒಂದು ಸಿಕ್ಕಿ ಗಿಡಗಳ ಬೆಳವಣಿಗೆ ಚೆನ್ನಾಗಾಗುತ್ತೆ.
ಈಗ ತಾವು ಹೇಳೋ ಪ್ರಕಾರ ಅಂತಂದರೆ ಈ ಕಾಂಪೋಸ್ಟ್ ತಯಾರಿಕೆಯಲ್ಲಿ ಸಸ್ಯದ ಪಳೆಯುಳಿಕೆ ಅಥವಾ ಕೃಷಿಯನ್ನು ನಾವು ಬಳಕೆ ಮಾಡಿದ ಮೇಲೆ ಉಳಿದಿರುವಂಥ ಒಂದು ಅನುಪಯುಕ್ತ ವಸ್ತುಗಳನ್ನು ಬಳಕೆ ಮಾಡ್ಬೋದು ಅಂತ ಹೇಳ್ತೀರಿ. ಯಾಕೆ ಇದರ ಪ್ರಾಮುಖ್ಯತೆ, ಕಾಂಪೋಸ್ಟ್ದ ಒಂದು ಪ್ರಾಮುಖ್ಯತೆ ಇತ್ತೀಚೆಗೆ ಭಾಳಷ್ಟು ಬರ್ತಾ ಇದೆ, ಯಾಕೆ ಅಂತ?
ಹೌದು, ಇತ್ತೀಚಿನ ದಿನಗಳಲ್ಲಿ ನಮಗೆಲ್ಲ ಗೊತ್ತೇ ಇದೆ, ಜಾನುವಾರುಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದೇ ನಾವು ಒಂದು ಕಡಿಮೆ ಒಂದು ಸಗಣಿ ಇರ್ಬೋದು ಮತ್ತು ಗಂಜಲ ಇರ್ಬೋದು, ಅವುಗಳನ್ನು ಬಳಸ್ಕೊಂಡು ಕೃಷಿ ತ್ಯಾಜ್ಯ ವಸ್ತುಗಳ ಜೊತೆ ಸೇರಿಸಿ ನಾವು ಅತಿ ಹೆಚ್ಚು ಒಂದು ಕಾಂಪೋಸ್ಟನ್ನು ತಯಾರು ಮಾಡ್ಕೋಬೋದು. ಅಂದ್ರೆ ಅದಕ್ಕೋಸ್ಕರ ಏನಾಗುತ್ತೆ ಅಂದರೆ ಕೃಷಿ ತ್ಯಾಜ್ಯಗಳನ್ನು ಸಹ ನಾವು ಚೆನ್ನಾಗಿ ಬಳಕೆ ಮಾಡ್ಕೊಳ್ಳೋದಕ್ಕೂ ಅನುಕೂಲ ಆಗುತ್ತೆ. ಸೊ ಮುಖ್ಯವಾಗಿ ಕೃಷಿ ತ್ಯಾಜ್ಯಗಳಲ್ಲಿ ಏನಾಗಲೇ ನಾನು ಹೇಳಿದೆ, ಈ ಸಾರಜನಕ ಮತ್ತು ಇಂಗಾಲದ ಪ್ರಮಾಣ ವಿಭಿನ್ನವಾಗಿರುತ್ತೆ. ಅದು ಕಡಿಮೆ ಪ್ರಮಾಣದಲ್ಲಿದ್ದರೆ 10 ಅಷ್ಟು 12ರಷ್ಟು ಒಂದು ಪ್ರಮಾಣದಲ್ಲಿದ್ದರೆ ಅದು ನಮಗೆ ಒಂದು ಉತ್ಕೃಷ್ಟವಾದ ಕಾಂಪೋಸ್ಟ್ ಅಂತ ನಾವು ಹೇಳ್ತೀವಿ. ಇದನ್ನು ಭೂಮಿಗೆ ಹಾಕೋದ್ರಿಂದ ಭೂಮಿಯಲ್ಲಿನ ಜೀವ ವೈವಿಧ್ಯತೆ ವೃದ್ಧಿಯಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೂಕ್ಷ್ಮ ಜೀವಿಗಳು ಬೆಳವಣಿಗೆ ಆಗಿ ಒಂದು ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ.
ವೃದ್ಧಿ ಆಗ್ತದೆ.
ಸೊ ಇದರಿಂದ ನಮಗೆ ಅನುಕೂಲನೇ ಹೊರತು ಅನುಕೂಲ ಹೆಚ್ಚಿಗೆ ಇರುತ್ತೆ.
ಓಹೋ, ಅಂತಂದರೆ ಭೂಮಿಯ ಫಲವತ್ತತೆಗೆ ಕಾಂಪೋಸ್ಟ್ ಭಾಳಷ್ಟು ಕೆಲಸ ಮಾಡ್ತದೆ.
ಹೌದು.
ಜೊತೆಗೆ ಈಗ ಸರ ಕಾಂಪೋಸ್ಟ್ ಬೇಕು, ಯಾಕಂತಂದರೆ ನಾವು ರಾಸಾಯನಿಕ ಬಳಕೆಯ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಭೂಮಿಯ ಫಲವತ್ತತೆ ಆಗಿರ್ಬೋದು, ಜೊತೆಗೆ ಉತ್ಪಾದನಾ ವೆಚ್ಚವೂ ಕೂಡ ಹೆಚ್ಚಾಗ್ತದೆ ಎಂಬಂಥ ಒಂದು ವಿಚಾರ. ಏನೇನು ಸಾಮಗ್ರಿಗಳನ್ನು ಬಳಸ್ಬೋದು ಈ ಒಂದು ಕಾಂಪೋಸ್ಟ್ ತಯಾರಿಕೆಯಲ್ಲಿ?
ಸೊ ಕಾಂಪೋಸ್ಟ್ ತಯಾರಿಕೆಗಳಲ್ಲಿ ಮುಖ್ಯವಾಗಿ ನಾವು ಇದು ಕಾಂಪೋಸ್ಟ್ ಸಾವಯವ ವಸ್ತುಗಳಿಂದ ಮಾಡಲ್ಪಡ್ತಕ್ಕಂಥ ಒಂದು ಗೊಬ್ಬರ.
ಸೊ ಮುಖ್ಯವಾಗಿ ಕೃಷಿ ಮತ್ತು ಕೃಷಿ ಕೈಗಾರಿಕೆಯಿಂದ ಮತ್ತು ನಗರದಿಂದ ಬರ್ತಕ್ಕಂಥ ತ್ಯಾಜ್ಯ ವಸ್ತುಗಳನ್ನು ಸಹ ನಾವು ಕಾಂಪೋಸ್ಟ್ ತಯಾರಿಕೆಗೆ ಬಳಸ್ಬೋದು. ಮೊದಲನೇದಾಗಿ ನಾವು ಕಳೆಯುವ ಪ್ರಾರಂಭಿಕ ವಸ್ತುಗಳಾದ ದನಕರುಗಳ ಸಗಣಿ, ಗಂಜಲ ಮತ್ತು ಈ ಒಂದು ತ್ಯಾಜ್ಯ ವಸ್ತುಗಳು ಬೇಗ ಕಳಿಯೋದಕ್ಕೆ ಅನುಕೂಲ ಆಗ್ತಕ್ಕಂಥ ಅಮೋನಿಯಂ ಸಲ್ಫೇಟ್ ಇರ್ಬೋದು, ಸೋಡಿಯಂ ನೈಟ್ರಿಕ್ ಇರ್ಬೋದು, ಸೂಪರ್ ಫಾಸ್ಫೇಟು, ರಾಕ್ ಫಾಸ್ಫೇಟು ಇಂಥವನ್ನು ನಾವು ಬಳಸೋದ್ರಿಂದ ಕಾಂಪೋಸ್ಟ್ನ ಫಲವತ್ತತೆಯೂ ಜಾಸ್ತಿ ಆಗುತ್ತೆ ಮತ್ತು ಬೇಗನೂ ಕೊಳೆಯೋದಕ್ಕೆ ಅನುಕೂಲ ಆಗುತ್ತೆ. ಅದೇ ರೀತಿಗೆ ಸೂಕ್ಷ್ಮ ಜೀವಿಗಳನ್ನು ಸಹ ನಾವು ಬಳಕೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಟ್ರೈಕೋಡರ್ಮ ಇರ್ಬೋದು, ಆಸ್ಪರ್ಜೆಲಸ್ ಇರ್ಬೋದು, ಈ ಅಣುಜೀವಿಗಳು ಏನಾಗುತ್ತೆ ಅಂದರೆ ಈ ಒಂದು ಸಗಣಿಯ ಜೊತೆಗೆ ಅವು ಸೇರಿಸಿ ನಾವು ಒಂದು ಕಾಂಪೋಸ್ಟ್ ತಯಾರು ಮಾಡಿದ್ದೇ ಆದರೆ ಅಲ್ಲಿರ್ತಕ್ಕಂಥ ತ್ಯಾಜ್ಯ ವಸ್ತುಗಳು ಬೇಗ ಕೊಳೆಯೋದಕ್ಕೆ ಅನುಕೂಲ ಆಗುತ್ತೆ.
ಕೊಳೆಯುತ್ತೆ.
ಸೊ ಮುಖ್ಯವಾಗಿ ಈಗ ನಾವು ನೋಡ್ಬೋದು, ನಾವು ಈಗ ತೆಂಗಿನ ನಾರು ಇರ್ಬೋದು, ತೆಂಗಿನ ಸಿಪ್ಪೆ ಇರ್ಬೋದು.
ಹೋ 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 ಹೋ.
ಸೊ ಇಂಥ ಕಸ ಕಡ್ಡಿಗಳು ಏನಾಗಿರುತ್ತೆ ಅಂದರೆ ಅದರಲ್ಲಿ ಇಂಗಾಲದ ಪ್ರಮಾಣ ಜಾಸ್ತಿ ಇರುತ್ತೆ, ಸಾರಜನಕದ ಪ್ರಮಾಣ ಕಡಿಮೆ ಇರುತ್ತೆ.
ಹ್ಞೂ
ಅವುಗಳನ್ನು ನಾವು ಕಳೆಯೋದಕ್ಕೆ ಈ ಒಂದು ಸೂಕ್ಷ್ಮಾಣು ಜೀವಿಗಳನ್ನು ಬಳಸಿದ್ದೇ ಆದರೆ ಕೇವಲ 3-4 ತಿಂಗಳಲ್ಲಿ ನಾವು ಉತ್ಕೃಷ್ಟವಾದ ಕಾಂಪೋಸ್ಟನ್ನು ನಾವು ತಯಾರು ಮಾಡ್ಬೋದು.
ಹ್ಞೂ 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 ಹ್ಞೂ.
ಇನ್ನೊಂದು ಮುಖ್ಯವಾಗಿ ಈ ಕಾಂಪೋಸ್ಟಲ್ಲಿ ತೇವಾಂಶವನ್ನು ನಾವು ಕಾಪಾಡ್ಕೋಬೇಕು.
ಹೌದು,
ನೀರು ಭಾಳ ಮುಖ್ಯ, ಸಿಂಪಡಣೆ ಮಾಡಬೇಕು.
ಸಿಂಪರಣೆ ಮಾಡ್ತಾ ಇರ್ಬೋದು ಅಥವಾ ನೀರನ್ನು ಬಿಡ್ತಾ ಇರಬೇಕು. ಹ್ಞೂ ಹ್ಞೂ.
ಯಾಕೆಂದರೆ ಈ ಸೂಕ್ಷ್ಮ ಜೀವಿಗಳ ಒಂದು ಚಟುವಟಿಕೆ ತೇವಾಂಶದ ಮೇಲೆ ಅವಲಂಬನೆ ಆಗಿರುತ್ತೆ. ಸೊ ಈ ಒಂದು ಕೆಲವೊಂದು ಸೂಕ್ಷ್ಮಾಣು ಜೀವಿಗಳು ಅತಿ ಹೆಚ್ಚು ವೃದ್ಧಿ ಆಗಬೇಕು ಮತ್ತು ಅವು ಕೊಳೆಯೋದಕ್ಕೆ ಅನುಕೂಲ ಆಗಬೇಕು ಅಂದರೆ ಈ ಒಂದು ತೇವಾಂಶ ಪ್ರಮಾಣ ಚೆನ್ನಾಗಿರಬೇಕು.
ಹಾಂ ಹಾಂ ಹಾಂ.
ಮೊದಲನೇ ಹಂತದಲ್ಲಿ ಏನಾಗುತ್ತೆ ಅಂದರೆ ಬ್ಯಾಕ್ಟೀರಿಯಾಗಳ ಗುಂಪು ಹೆಚ್ಚಾಗಿರೋದ್ರಿಂದ ಸಾವಯವ ಪದಾರ್ಥಗಳು ತೇವಾಂಶ ಜಾಸ್ತಿ ಬೇಕಾಗುತ್ತೆ, 60% ನಾವು ಕಾಪಾಡ್ಕೋಬೇಕಾಗುತ್ತೆ. ಸೊ ನಂತರ ದಿನಗಳಲ್ಲಿ ಈ ಒಂದು ಕೊಳೆಯಿಕೆ ಪ್ರಾರಂಭ ಆದಂತೆ ಆ ತೇವಾಂಶದ ಪ್ರಮಾಣ ಕಮ್ಮಿ ಬೇಕಾಗುತ್ತೆ.
ಹ್ಞೂ. ಹೌದು.
ಕೊನೆ ಕೊನೆಗೆ ನಾವು ನೀರನ್ನು ತೇವಾಂಶವನ್ನು ಕಡಿಮೆ ಮಾಡಿದ್ರು ಸಹ ಆ ಕಾಂಪೋಸ್ಟ್ ತಯಾರಾಗಿ ತೇವಾಂಶ ಇರುತ್ತೆ. ಮತ್ತು ಇನ್ನೊಂದು ಮುಖ್ಯವಾಗಿ ಗಾಳಿ.
ಹ್ಞೂ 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 ಹ್ಞೂ. ಗಾಳಿ.
ಸೊ ವಾಯು ಸಹಿತ ಕಾಂಪೋಸ್ಟ್ ಒಂದು ಕಳೆಯುವಿಕೆ ಪ್ರಮಾಣದಲ್ಲಿ ಸೂಕ್ಷ್ಮ ಜೀವಿಗಳ ಸಂಖ್ಯೆ ಮತ್ತು ಅವುಗಳ ಚಟುವಟಿಕೆ ಹೆಚ್ಚಾಗಬೇಕು ಅಂದರೆ ಆಮ್ಲಜನಕದ ಅವಶ್ಯಕತೆ ಹೆಚ್ಚಾಗಿರುತ್ತೆ. ಆದ್ದರಿಂದ ನಾವು ಹೇಳ್ತೀವಿ, ಈ ಕಾಂಪೋಸ್ಟ್ ತಯಾರು ಮಾಡಬೇಕಾದ್ರೆ ಮತ್ತೆ ಮತ್ತೆ ತಿರುವು ಹಾಕಬೇಕು, ಅದು ಮೇಲಿಂದ ಕೆಳಗಡೆ ಹೋಗ್ಬೇಕು, ಕೆಳಗಡೆ ಮೇಲೆ ಬರಬೇಕು, ಆ ಥರ ನಾವು ಮಾಡ್ತೀವಿ.
ಹೌದು
ಬಟ್ ಬೇರೆ ಪದ್ಧತಿಗಳು ಇದ್ದಾವೆ, ಸೊ ವೈಜ್ಞಾನಿಕ ಪದ್ಧತಿಗಳು ಇದ್ದಾವೆ.
ಹೌದು, ವೈಜ್ಞಾನಿಕ ಪದ್ಧತಿಗಳು. ಹ್ಞೂ
ಸೊ ಇವುಗಳನ್ನು ನಾವು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಉತ್ಕೃಷ್ಟವಾದ ಒಂದು ಸತ್ವಯುಕ್ತವಾದಂಥ ಕಾಂಪೋಸ್ಟನ್ನು ನಾವು ತಯಾರು ಮಾಡ್ಕೋಬೋದು,
ಹ್ಞೂ ಹ್ಞೂ ಹ್ಞೂ. ತಾವು ಹೇಳಿದಂಗೆ ಕಸ ಕಡ್ಡಿ ಆಗಿರ್ಬೋದು, ಉಪಯೋಗಿಸಿದಂಥ ದಂಟಾಗಿರ್ಬೋದು, ಜೊತೆಗೆ ಕೆಲವೊಂದು ಎಲೆಯ ತಪ್ಪಲುಗಳಾಗಿರ್ಬೋದು, ಇವುಗಳನ್ನು ನಾವು ಬಳಕೆ ಮಾಡ್ಕೋಬೋದಾ?
ಬಳಕೆ ಮಾಡ್ಕೋಬೋದು.
ಹ್ಞೂ
ಬಟ್ ಕಾಂಪೋಸ್ಟ್ ತಯಾರಿಕೆ ಮಾಡ್ಕೋಬೇಕಾದ್ರೆ ನಾವು ಕೆಲವೊಂದು ಅಂಶಗಳನ್ನು ಮೊದಲನೇದಾಗಿ ರೈತ ಬಾಂಧವರು ಗಮನಿಸಬೇಕು.
ಹ್ಞೂ.
ಏನಪ್ಪ, ತ್ಯಾಜ್ಯ ವಸ್ತುಗಳು ನಮ್ಮ ಹೊಲದಲ್ಲಿ ಅಥವಾ ನಮಗೆ ಸಿಕ್ಕದಂಥ ತ್ಯಾಜ್ಯ ವಸ್ತುಗಳು, ಕಸ ಕಡ್ಡಿಗಳು ಚಿಕ್ಕ ಚಿಕ್ಕ ತುಂಡುಗಳಾಗಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಬೇಗ ಕಳಿಯೋದಕ್ಕೆ ಅನುಕೂಲ ಆಗುತ್ತೆ.
ಹೌದು, ದೊಡ್ಡ ದೊಡ್ಡ ದಂಟುಗಳು ಇರಬಾರ್ದು.
ದಂಟುಗಳಿರ್ಬೋದು, ಅವನ್ನ ತುಂಡುಗಳಾಗಿ ಕತ್ತರಿಸ್ಬೇಕಾಗತ್ತೆ.
ಹ್ಞೂ ಹ್ಞೂ.
ಮತ್ತು ಮುಖ್ಯವಾಗಿ ಈ ಕಾಂಪೋಸ್ಟ್ ನಾವು ಎಲ್ಲಿ ತಯಾರು ಮಾಡ್ತೀವಲ್ಲ ಅಲ್ಲಿ ನೀರು ನಿಲ್ದಂಗೆ ನೋಡ್ಕೋಬೇಕು.
ಹಾಂ ಹಾಂ
ಸೊ ಈ ಸ್ವಲ್ಪ ಎತ್ತರದ ಪ್ರದೇಶದಲ್ಲಿ ಇರಬೇಕಾಗುತ್ತೆ. ಯಾಕೆಂದರೆ ಹೆಚ್ಚಿನ ಮಳೆಯಾದ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಈ ಒಂದು ಕಾಂಪೋಸ್ಟ್ನಲ್ಲಿರ್ತಕ್ಕಂಥ ಪೋಷಕಾಂಶಗಳು ಏನಾಗುತ್ತೆ ಅಂದರೆ ಭೂಮಿಯ ಒಳಗಕ್ಕೆ ನೀರಿನ ಸಮೇತವಾಗಿ ಹಿಂಗೋಗ್ಬಿಡ್ತವೆ. ಸೊ ಆದ್ದರಿಂದ ನೀರು ನಿಲ್ಲಬಾರ್ದು.
ನಿಲ್ಲಬಾರ್ದು,
ಮತ್ತು ಸೂಕ್ಷ್ಮಾಣು ಜೀವಿಗಳ ಒಂದು ಚಟುವಟಿಕೆಯೂ ಸಹ ಕಡಿಮೆ ಆಗುತ್ತೆ. ಹೆಚ್ಚಿನ ನೀರು ನಿಂತ ಪ್ರದೇಶದಲ್ಲಿ ಆ ಒಂದು ಕಾಂಪೋಸ್ಟ್ಗೆ ಸೂಕ್ತ ಅಲ್ಲ. ಮತ್ತು ಆಯ್ಕೆ ಮಾಡ್ಕೊಂಡಂಥ ಒಂದು ಮಣ್ಣಿನ ಕೆಳಭಾಗ ಪದರ ಗಟ್ಟಿಯಾಗಿರಬೇಕು.
ಗಟ್ಟಿಯಾಗಿರಬೇಕು. ಹೌದು
ಸೊ ಇದರಿಂದ ಏನಾಗುತ್ತೆ ಅಂದರೆ ಕಾಂಪೋಸ್ಟ್ ನಮಗೆ ಚೆನ್ನಾಗಿ ಕೊಳೆಯೋದಕ್ಕೆ ಅನುಕೂಲ ಆಗುತ್ತೆ. ಮತ್ತು ಕಾಂಪೋಸ್ಟ್ ಗೊಬ್ಬರ ತಯಾರಿಕೆಗೆ ನೀರು ಸುಲಭವಾಗಿ ಸಿಗುವಂಥ ಜಾಗದಲ್ಲಿ ನಾವು ಇದು ಮಾಡ್ಕೋಬೇಕು.
ಹೌದು, ಅಂದರೆ ಹಿತಮಿತವಾಗಿರಬೇಕು, ಜಾಸ್ತಿಯೂ ಬೇಕಾಗಿಲ್ಲ, ಮತ್ತು ಎಷ್ಟು ಪ್ರಮಾಣದಲ್ಲಿ ಬೇಕು ಅಷ್ಟೇ ಪ್ರಮಾಣದಲ್ಲಿ ನೀರು ಕೊಡಬೇಕು.
ಸೊ ಜಾಸ್ತಿನೂ ಬೇಕಾಗಿಲ್ಲ, ಅಷ್ಟೇ ಪ್ರಮಾಣದಲ್ಲಿ ಬೇಕು. ಮತ್ತು ದೂರದಿಂದ ತಂದು ನಾವು ಪ್ರತಿ ಬಾರಿ ಹಾಕೋದು ತೊಂದರೆ ಆಗುತ್ತೆ.
ಹೌದು,
ಸೊ ಎಲ್ಲಿ ನೀರಿನ ಒಂದು ಲಭ್ಯತೆ ಇರುತ್ತೋ ಅಂಥ ಜಾಗದಲ್ಲಿ ನಾವು ಕಾಂಪೋಸ್ಟ್ ತಯಾರು ಮಾಡ್ಕೊಳ್ಳೋದಕ್ಕೆ ಜಾಗವನ್ನು ನೋಡ್ಕೋಬೇಕಾಗುತ್ತೆ. ಮತ್ತು ಅಣುಜೀವಿಗಳ ಬೆಳವಣಿಗೆ 50% ರಿಂದ 60% ತೇವಾಂಶವನ್ನು ಅದರಲ್ಲೂ ಮೊದಲ ಹಂತದಲ್ಲಿ ಪ್ರಾರಂಭದಲ್ಲಿ ಈ ಒಂದು ತೇವಾಂಶವನ್ನು ನಾವು ಕಾಪಾಡ್ಕೋಬೇಕಾಗುತ್ತೆ.
ಮೊದಲ ಹಂತದಲ್ಲಿ.
ಇವು ಮುಖ್ಯವಾಗಿ ರೈತರು ಗಮನದಲ್ಲಿ ಇಟ್ಕೊಂಡಿರ್ಬೇಕಾದಂಥ ಒಂದು ಅಂಶಗಳು.
ಹಾಂ, ಈಗ ತಾವು ಹೇಳಿದ ಪ್ರಕಾರ ದಂಟುಗಳು ಅಥವಾ ಒಂದು ಉಳಿಯುವಿಕೆಗಳು ಸಣ್ಣ ಪ್ರಮಾಣದಲ್ಲಿರಬೇಕು, ನೀರು ನಿಲ್ದಂಗೆ ಇರಬೇಕು, ಜೊತೆಗೆ ನೀರು ಸುಲಭವಾಗಿ ಲಭ್ಯತೆ ಇರುವಂಗೆ ಇರಬೇಕು ಅಂತ ಹೇಳಿದ್ರಿ. ಜೊತೆಗೆ ಈಗ ಪದ್ಧತಿಗಳು ಬಹಳ ಮುಖ್ಯ.
ಹೌದು.
ವೈಜ್ಞಾನಿಕವಾಗಿ ಕಾಂಪೋಸ್ಟ್ ಮಾಡುವಂಥದ್ದು ಯಾವ ಯಾವ ಪದ್ಧತಿಗಳಿದ್ದಾವೆ?
ಈಗ ಮುಖ್ಯವಾಗಿ ರೈತರು ನಾವು ಫಸ್ಟ್ ಕಾಂಪೋಸ್ಟ್ ತಯಾರಿಕೆ ಹೇಳಿದ ತಕ್ಷಣ ಏನು ಹೇಳ್ತಾರೆ, ನಾವು ಯಾವ ರೀತಿ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರಗಳನ್ನು ಕೇಳ್ತಾರೆ.
ಹೌದು
ಸೊ ರೈತರಿಗೆ ಮುಖ್ಯವಾಗಿ ನಾವು ಕಾಂಪೋಸ್ಟನ್ನು ವಿವಿಧ ರೀತಿಯಾಗಿ ತಯಾರು ಮಾಡ್ಕೋಬೋದು. ಇಂಥದೇ ಪದ್ಧತಿ ಅಂತ ಏನಿಲ್ಲ. ಅವ್ರಿಗೆ ಒಂದು ಯಾವ ಒಂದು ಪದ್ಧತಿ ಸೂಟ್ ಆಗುತ್ತೆ ಅಥವಾ ಅನುಕೂಲ ಆಗುತ್ತೆ ಆ ಪದ್ಧತಿಯನ್ನು ಅವರು ಅಳವಡಿಕೆ ಮಾಡ್ಕೋಬೋದು. ಒಂದು ಗುಂಡಿ ಪದ್ಧತಿ ಇರ್ಬೋದು, ಭೂಮಿಯ ಮೇಲ್ತೊಟ್ಟಿ ಪದ್ಧತಿ ಇರ್ಬೋದು, ಮತ್ತು ಬಣವೆ ಪದ್ಧತಿನೂ ಮಾಡ್ತಾರೆ ರೈತರು, ಬಣವೆ ಪದ್ಧತಿನೂ ಮಾಡ್ತಾರೆ.
ಹೌದು, ಹ್ಞೂ
ಸೊ ಈ ಎಲ್ಲ ಮೂರು ರೀತಿಯೂ ನಾವು ಮಾಡ್ಕೋಬೋದು. ಗುಂಡಿ ಪದ್ಧತಿಯನ್ನು ಮಾಡಬೇಕಾದ್ರೆ ಏನು ಮಾಡಬೇಕು ಅಂದರೆ ಕಡಿಮೆ ಮಳೆ ಬೀಳ್ತಕ್ಕಂಥ ಪ್ರದೇಶದಲ್ಲಿ ಮಾಡ್ಕೋಬೇಕಾಗತ್ತೆ. ಅಥವಾ ಗುಡ್ಡೆ ಅಥವಾ ಬಣವಿ ಪದ್ಧತಿನಲ್ಲಿ ಏನು ಮಾಡಬೇಕು, ಹೆಚ್ಚು ಮಳೆ ಬರ್ತಕ್ಕಂಥ ಪ್ರದೇಶದಲ್ಲಿ ನಾವು ಅಳವಡಿಕೆ ಮಾಡಿಕೊಡೋದ್ರಿಂದ ಉತ್ತಮವಾದ ಕಾಂಪೋಸ್ಟನ್ನು ನಾವು ತಯಾರು ಮಾಡ್ಕೋಬೋದು.
ಹ್ಞೂ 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 ಈಗ ನಮ್ಮ ಪೂರ್ವಜರು ಮಾಡ್ತಾಯಿದ್ರು, ತಿಪ್ಪೆ ಸಮೀಪ ಅಥವಾ ಒಂದು ತೆಗ್ಗನ್ನು ತೋಡಿ ಅದರ ಮೇಲೆ ಮಣ್ಣನ್ನು ಹಾಕಿ ಯಾವಾಗ ನೀರು ಬಿಡ್ತಾ ಇದ್ರು. ಅದು ಒಂದು ಮತ್ತೆ ಬೇಸಿಗೆ ಬರೋಷ್ಟರಲ್ಲಿ ಅದು ಕೊಳಿತಾ ಇತ್ತು. ಈಗ ವೈಜ್ಞಾನಿಕವಾಗಿ ಮಾಡೋದ್ರಿಂದ ತಾವು ಹೇಳಿದ್ರಿ, 2-3 ಪದ್ಧತಿಗಳನ್ನು ಹೇಳಿದ್ರಿ, ಯಾವುದು ಸೂಕ್ತವಾದಂಥದ್ದು ರೈತ ಬಾಂಧವರಿಗೆ?
ಈಗ ಮೊದಲನೇದಾಗಿ ಗುಂಡಿ ಪದ್ಧತಿಯನ್ನು, ಇದು ಒಂದು ಹಳೆ ಕಾಲದ ಪದ್ಧತಿ ಇರ್ಬೋದು.
ಹ್ಞೂ ಹ್ಞೂ
ಸೊ ಸುಮಾರು ಏನಪ್ಪ ಅಂದರೆ ನಾವು ವೈಜ್ಞಾನಿಕವಾಗಿ ಅದನ್ನೇ ನಾವು ಗುಂಡಿ ಪದ್ಧತಿನಲ್ಲಿ ನಾವು ಉತ್ಕೃಷ್ಟವಾದ ಒಂದು ಕಾಂಪೋಸ್ಟನ್ನು ನಾವು ತಗೋಬೇಕು ಅಂದರೆ 5 ಮೀಟರ್ ಉದ್ದ, ಅಂದರೆ 18 ರಿಂದ 20 ಅಡಿ ಉದ್ದದ ಒಂದು ಗುಂಡಿ, ಮತ್ತು 5 ರಿಂದ 6 ಅಡಿಯಷ್ಟು ಅಗಲ, ಮತ್ತು 3 ಅಡಿ ಆಳ.
ಹಾಂ, 5 ಮೀಟರ್ ಆಳ. ಹ್ಞೂ
ಸೊ ಇಷ್ಟು ಪ್ರಮಾಣದ ಒಂದು ಗುಂಡಿನ ನಾವು ನಿರ್ಮಾಣ ಮಾಡಿ ಮೊದಲ ಒಂದು ಪದರದಲ್ಲಿ ನೀರು ಮತ್ತು ಅನಿಲಗಳನ್ನು ಹೀರ್ಕೊಳ್ತಕ್ಕಂಥ ಒಣ ವಸ್ತುಗಳನ್ನು ಒಂದು ಅರ್ಧ ಅಡಿ ಅರ್ಧ ಅಡಿ ಒಂದು ಅಥವಾ 6 ಇಂಚಿನಷ್ಟು ಸಮಾನವಾಗಿ ಹರಡಬೇಕು.
ಅರ್ಧ ಅಡಿ.
ನಂತರ ಅದರ ಮೇಲೆ ಸ್ವಲ್ಪ ನೀರನ್ನು ಚಿಮುಕಿಸಿ ಇಂಗಾಲ ಸಾರಜನಕದ ಪ್ರಮಾಣ ಅಧಿಕವಾಗಿರ್ತಕ್ಕಂಥದ್ದು ನಾನು ಆಗಲೇ ಹೇಳಿದೆ ನಿಮಗೆ. ಸೊ ಈ ಒಂದು ತೆಂಗಿನ ನಾರಿರ್ಬೋದು, ಕಸ ಕಡ್ಡಿಯ ಒಂದು ನಾರಿನ ಅಂಶ ಯಾವ್ದು ಜಾಸ್ತಿ ಇರುತ್ತೋ ಅಂಥವುಗಳನ್ನು ನಾವು ಈ ಗಂಜಲದ ಜೊತೆ ಉಪಚರಿಸೋದ್ರಿಂದ ಏನಾಗುತ್ತೆ ಅಂದರೆ ಬೇಗ ಒಂದು ಕಾಂಪೋಸ್ಟು ಉಪಯೋಗ ಒಂದು ತಯಾರಿ ಮಾಡ್ಕೋಬೋದು.
ಅಂದರೆ ಹಂತ ಹಂತವಾಗಿ ಲೇಯರ್ ಲೇಯರ್ ಮಾಡಬೇಕಾಗ್ತದೆ.
ಹೌದು. ಮೊದಲನೇ ಎರಡನೇ ಪದರದಲ್ಲಿ ಏನು ಮಾಡ್ಬೇಕಂದ್ರೆ, ಮೊದಲನೇ ಪದರದಲ್ಲಿ ಪ್ರತಿ ಟನ್ ಕಾಂಪೋಸ್ಟ್ 1 ಕಿಲೋ ಕಾಂಪೋಸ್ಟ್ ಕಲ್ಚರ್, ನಾನು ಆಗಲೇ ಹೇಳಿದೆ, ಸೂಕ್ಷ್ಮಾಣು ಜೀವಿಗಳನ್ನು ಸಗಣಿ ಜೊತೆ ಮಿಶ್ರಣ ಮಾಡಿ ಅದ್ರ ಮೇಲೆ ಹಾಕೋದ್ರಿಂದ ಬೇಗ ನೀವು ಅದು ಕೊಳೆಯೋದಕ್ಕೆ ಅನುಕೂಲ ಆಗುತ್ತೆ. ಈ ರೀತಿ ಒಂದೇ ಸಮನಾಗಿ ಹರಡಬೇಕು. ಒಂದು ವೇಳೆ ಸಗಣಿ ಕಡಿಮೆ ಇದ್ದರೆ ಹಸಿರು ಕಳೆ ಅಥವಾ ದ್ವಿದಳ ಧಾನ್ಯಗಳ ಒಂದು ಹಸಿರು ಪದಾರ್ಥಗಳನ್ನು ನೀವು ಹಾಕಿದ್ದೇ ಆದರೆ ಅವು, ಅಥವಾ ಮನೆಯ ಕಸವನ್ನು ಸಹ, ಅಡುಗೆ ಮನೆಯ ಕಸವನ್ನು ಸಹ ಹಾಕೋದ್ರಿಂದ ಅದು ಬೇಗ ಕೊಳೆಯೋದಕ್ಕೆ ಅನುಕೂಲ ಆಗುತ್ತೆ. ನಂತರ ಇದರ ಮೇಲೆ ಮೂರನೇ ಪದರವಾಗಿ ಅರ್ಧ ಇಂಚು ಒಳ್ಳೆಯ ಮಣ್ಣು ಅಥವಾ ಬೂದಿ.
ಮಣ್ಣು, ಫಲವತ್ತಾದಂಥ ಮಣ್ಣು
ಸೊ ಬೂದಿಯನ್ನು ಮೂರನೇ ಪದರವಾಗಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಅದು ಮಣ್ಣು ನಿಮಗೆ ಮತ್ತೆ ಮತ್ತೆ ಕೊಳೆಯೋದಕ್ಕೆ ಅನುಕೂಲ ಆಗುತ್ತೆ. ಅದರಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳು ಮತ್ತೆ ನಿಮಗೆ ಕೊಳೆಯೋದಕ್ಕೆ ಅನುಕೂಲ ಮಾಡಿಕೊಳ್ತವೆ. ಈ ರೀತಿ ಈ ಮೂರು ಲೇಯರ್ ನಾವು ಮೂರು ಪದರಗಳನ್ನು ನಾವು ಒಂದು ಘಟಕ ಅಂತ ಹೇಳ್ತೀವಿ.
ಹೋ ಹೋ ಹೋ
ಸೊ ಈ ಘಟಕವನ್ನು ನಾವು ಪುನರಾವರ್ತನೆ ಮಾಡಿ ಭೂಮಿಯ ಮೇಲ್ಭಾಗದವರೆಗೂ ಬರ್ತಕ್ಕಂಥ ಹಾಗೆ ನಾವು ಇದೇ ಒಂದು ಪದರಗಳನ್ನು ನಾವು ಸೇರಿಸ್ತಾ ಬರಬೇಕಾಗತ್ತೆ. 15 ದಿನಗಳ ನಂತರ ಮತ್ತು 5 ವಾರಗಳ ನಂತರ ರಾಶಿಯನ್ನು ಅಡಿ ಮೇಲ್ಮ್ಯಾಕ ಕೆಳಭಾಗದಲ್ಲಿರ್ತಕ್ಕಂಥ ಪದರಗಳನ್ನು ಮೇಲ್ಭಾಗಕ್ಕೆ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಒಂದು ಗಾಳಿಯ ಮತ್ತು ಅದರ ಚಟುವಟಿಕೆ ಚೆನ್ನಾಗಾಗುತ್ತೆ. ಆವಾಗ ನೀವು 3-4 ತಿಂಗಳಲ್ಲೇ ನಾವು ಒಂದು ಉತ್ಕೃಷ್ಟವಾದ ಮಿಶ್ರ ಗೊಬ್ಬರವನ್ನು ಕಾಂಪೋಸ್ಟ್ ಆಗಿ ನಾವು ಪರಿವರ್ತನೆಗೊಂಡು ಅದು ನಮಗೆ ಸಿದ್ಧ ಆಗುತ್ತೆ ಗುಂಡಿ ಪದ್ಧತಿನಲ್ಲಿ.
ಅಂದರೆ ಗುಂಡಿ ಪದ್ಧತಿಯಲ್ಲಿ.
ಅದೇ ರೀತಿಯಾಗಿ ನಡ ಪದ್ಧತಿ ಅಂತಲೂ ನಾವು ಒಂದು ಕರಿಬೋದು. ಈ ಪದ್ಧತಿನಲ್ಲಿ ಏನಪ್ಪ ಅಂದರೆ 1 ಕಿಲೋಗ್ರಾಮ್ ಸಗಣಿಯಿಂದ ಸುಮಾರು 40 ಕಿಲೋಗ್ರಾಮ್ ಅಷ್ಟು ಕಾಂಪೋಸ್ಟನ್ನು ಮಾಡ್ಬೋದಾಗಿದೆ ಒಂದು ಯೂನಿಟಲ್ಲಿ. ಯಾಕೆಂದರೆ ಈ ಸಗಣಿಯನ್ನು ನಾವು ಬೇರೆ ಒಂದು ಕೃಷಿ ತ್ಯಾಜ್ಯಗಳ ಜೊತೆ ಮಿಶ್ರಣ ಮಾಡ್ತೀವಿ. ಆವಾಗ ಏನಾಗುತ್ತೆ ಅಂದರೆ ನಮಗೆ ಅತಿ ಹೆಚ್ಚು ನಮಗೆ ಕಾಂಪೋಸ್ಟು ಸಿದ್ಧ ಆಗುತ್ತೆ.
ಹಾಂ
ಒಂದು ಹಸುವಿನ ವಾರ್ಷಿಕ ಸಗಣಿಯಿಂದ ಏನಪ್ಪ ಅಂದರೆ ಸುಮಾರು 80ರಿಂದ 100 ಟನ್ ಕಾಂಪೋಸ್ಟನ್ನು ನಾವು ತಯಾರು ಮಾಡ್ಕೋಬೋದು ಭಾಳಷ್ಟು ಪ್ರಮಾಣದಲ್ಲಿ.
ಅಂದರೆ ಬಹಳಷ್ಟು ಪ್ರಮಾಣದಲ್ಲಿ ಲಭ್ಯ ಆಗ್ತದೆ.
ಇದೇನಪ್ಪ ಆಗುತ್ತೆ ಅಂದರೆ ಸಗಣಿ ನಮಗೆ ಅದನ್ನು ಕೊಳೆಯೋದಕ್ಕೆ ಅನುಕೂಲ ಮಾಡಿ ಕಾಂಪೋಸ್ಟ್ ಉತ್ಕೃಷ್ಟವಾಗಿ ಆಗೋಕ್ಕೆ ಮಾಡುತ್ತೆ. ಇದೊಂದು ತೊಟ್ಟಿಯ ವಿಧಾನ, ನಡಪ ಪದ್ಧತಿ ಅಂತಕ್ಕಂಥದ್ದು ಒಂದು ತೊಟ್ಟಿಯ ವಿಧಾನ. ಗಟ್ಟಿ ನೆಲದ ಮೇಲೆ ಒಂದು 10 ಅಡಿ ಉದ್ದ, 6 ಅಡಿ ಅಗಲ, 3 ಅಡಿ ಎತ್ತರಕ್ಕೆ ಇಟ್ಟಿಗೆ ಅಥವಾ ಲೋಕಲಾಗಿ ಏನೇ ಒಂದು ಲಭ್ಯ ಇರ್ತಕ್ಕಂಥ ವಸ್ತುಗಳನ್ನು ಬಳಸಿ 9 ಇಂಚು ಗೋಡಿ ಕಟ್ಕೋಬೇಕು.
ಹಾಂ ಹಾಂ ಹಾಂ
10 ಅಡಿ ಉದ್ದದ ಒಂದು ಗೋಡೆ ಕಟ್ಕೋಬೇಕಾಗುತ್ತೆ. ಪ್ರತಿ 2 ಸಾಲಿನ ನಂತರ ಮೂರನೇ ಸಾಲು ನಾವು ಏನು ಇಟ್ಟಿಗೆ ಗೋಡೆ ಕಟ್ತೀವಲ್ಲ ಅಲ್ಲಿ ಗ್ಯಾಪ್ ಬಿಡಬೇಕು.
ನೆಲದ ಮೇಲೆ ಕಟ್ಟಬೇಕು ನಾವು ಇದನ್ನು.
ನೆಲದ ಮೇಲೆ ಕಟ್ಟಬೇಕು.
ಹ್ಞೂ
ಒಂದು 2 ಸಾಲು ಇಟ್ಟಿಗೆ ಆದಮೇಲೆ ಒಂದು ಸಾಲು ಗ್ಯಾಪ್ ಬಿಟ್ಕೋಬೇಕು. ಒಂದು ಅರ್ಧ ಅಡಿ ಅಷ್ಟು ಬಿಟ್ಕೊಂಡಾಗ ಏನಾಗುತ್ತೆ ಅಂದರೆ ನಮಗೆ ಗಾಳಿ ಆಡೋದಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ ಹಾಂ ಹಾಂ
ಸೊ ಇದೇ ರೀತಿಯಾಗಿ 3, 6, 9 ಸಾಲುಗಳಲ್ಲಿ ನಾವು ಈ ಕಿಂಡಿಗಳನ್ನು ಮಾಡ್ಕೋಬೇಕು, ಅಂದರೆ ಗ್ಯಾಪ್ ಬಿಟ್ಕೋಬೇಕಾಗುತ್ತೆ.
ಗ್ಯಾಪ್ ಬಿಡಬೇಕು. ಹೌದು.
ಸೊ ಇದರಿಂದ ಏನಾಗುತ್ತೆ ಅಂದರೆ ಸುತ್ತು ನಮಗೆ ಒಳ್ಳೆಯ ಗಾಳಿಯಾಗಿ ಒಂದು ಉತ್ಕೃಷ್ಟವಾದ ಕಾಂಪೋಸ್ಟ್ ತಯಾರಾಗುತ್ತೆ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಸೂಕ್ಷ್ಮಾಣು ಜೀವಿಗಳು ಗಾಳಿಯಲ್ಲಿ ಲಭ್ಯವಿರುವ ಆಮ್ಲಜನಕವನ್ನು ಹೀರಿಕೊಂಡು ಸಾವಯವವನ್ನು ಸಿದ್ಧ ಮಾಡ್ಕೋಬೋದು. ಸೊ ಈ ರೀತಿ ಮತ್ತು ಈ ಒಂದು ನಡ ಪದ್ಧತಿ, ತೊಟ್ಟಿ ಪದ್ಧತಿನಲ್ಲಿ ಏನು ಹೇಳಿದೆ ನಾನು, ನಾವು ಹಿಂದಿನ ಒಂದು ಗುಂಡಿ ಪದ್ಧತಿನಲ್ಲಿ ಯಾವ ರೀತಿ ಪದರ ಪದರಗಳಾಗಿ ನಾವು ಹಾಕ್ಕೊತೀವಲ್ಲ, ಅದೇ ರೀತಿಯಾಗಿ ಈ ಒಂದು ತೊಟ್ಟಿ ಪದ್ಧತಿನಲ್ಲೂ 3 3 ಲೇಯರ್ ಮಾಡ್ಕೊತ ಬರೋದ್ರಿಂದ ಅಲ್ಲೂ ಸಹ ಇದೇ ರೀತಿಯಾದ ಉತ್ಕೃಷ್ಟವಾದ ಒಂದು ಕಾಂಪೋಸ್ಟನ್ನು ಸಿದ್ಧ ಮಾಡ್ಕೋಬೋದು.
ಹ್ಞೂ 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 ಹೌದು. ಹ್ಞೂ ಅಂದರೆ ಸೂರ್ಯನ ಶಾಖ ಭಾಳಷ್ಟು ಪ್ರಮಾಣದಲ್ಲಿ ಬಿದ್ದರೂ ಏನೂ ಆಗೋದಿಲ್ಲ ಅಂತ ಹೇಳ್ತಾರೆ ಅದು.
ಏನಾಗೋದಿಲ್ಲ.
ಹ್ಞೂ
ಹೌದು, ಈ ರೀತಿ ಮಾಡೋದ್ರಿಂದ ಗಾಳಿ ಬೆಳಕು ಚೆನ್ನಾಗಿ ಇದಾಗುತ್ತೆ.
ಜೊತೆಗೆ ಈಗ ವೈಜ್ಞಾನಿಕ ಪದ್ಧತಿಯಲ್ಲಿ ಸಾಕಷ್ಟು ರೈತ ಬಾಂಧವರು ಮಾಡ್ತಿದ್ದಾರೆ, ಅಥವಾ ಮತ್ತೆ ಕೆಲವೊಬ್ಬರು ಅದನ್ನು ಅನ್ಸೈಂಟಿಫಿಕ್ ಆಗಿ ಎಲ್ಲೆಲ್ಲೋ ಬಿಸಾಕ್ಬಿಟ್ಟಿರ್ತಾರೆ, ಅದು ಎಲ್ಲೋ ಮಳೆ ಬಂದಾಗ ಅದು ಹರ್ಕೊಂಡು ಹೋಗ್ಬಿಟ್ಟಿರ್ತದೆ. ಇರುವಂಥ ಒಂದು ಸಂಪನ್ಮೂಲಗಳನ್ನು ಬಳಸಿಕೊಂಡು ಇದನ್ನು ಮಾಡ್ಕೊಳ್ಳೋದ್ರಿಂದ ರೈತ ಬಾಂಧವರಿಗೆ ಇದು ಖರ್ಚು ಕಡಿಮೆ ಆಗ್ತದೆ, ಫಲವತ್ತತೆ ಕೂಡ ಹೆಚ್ಚಾಗ್ತದೆ.
ಹೌದು, ಇತ್ತೀಚಿನ ದಿನಗಳಲ್ಲಿ ಈ ಕಾಂಪೋಸ್ಟ್ ಅಥವಾ ಸಾವಯವ ಗೊಬ್ಬರಗಳಿಗೆ ಡಿಮ್ಯಾಂಡ್ ಜಾಸ್ತಿ ಆಗ್ತಾಯಿದೆ.
ಹ್ಞೂ ಹೌದು.
ಸೊ ಬೇಡಿಕೆ ಜಾಸ್ತಿ ಇರೋದ್ರಿಂದ ನಮ್ಮಲ್ಲೇ ಸಿಗ್ತಕ್ಕಂಥ ಒಂದು ತ್ಯಾಜ್ಯ ವಸ್ತುಗಳು, ವ್ಯರ್ಥವಾಗಿ ಹೋಗ್ತಕ್ಕಂಥ ಕಸ ಕಡ್ಡಿಗಳನ್ನೇ ಬಳಸ್ಕೊಂಡು ಸಂಪದ್ಭರಿತವಾದ ಒಂದು ಕಾಂಪೋಸ್ಟನ್ನು ನಾವು ಮಾಡ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಮೂರನೇ ಪದ್ಧತಿ ಏನಪ್ಪ ಅಂದರೆ ತೊಟ್ಟಿ ಅಥವಾ ಜಪಾನ್ ಪದ್ಧತಿ ಅಂತ ಕರೀತಾರೆ.
ತೊಟ್ಟಿ ಅಥವಾ ಜಪಾನ್ ಪದ್ಧತಿ. ಹ್ಞೂ
ಇದರಲ್ಲಿ ಏನಪ್ಪ ಅಂದರೆ ಗುಂಡಿಗಳ ಬದಲು ಕಲ್ಲು ಚಪ್ಪಡಿ ಬಳಸಿ ತೊಟ್ಟಿಯಾಕಾರದಲ್ಲಿ ರಚಿಸ್ಕೊಳ್ಬೋದು. ಸೊ ಆಯ್ಕೆ ಮಾಡ್ಕೊಂಡಂಥ ಸ್ಥಳದಲ್ಲಿ ಸುಮಾರು 45ರಿಂದ 50 ಸೆಂಟಿಮೀಟರ್ ಆಳದ ಕಂದಕವನ್ನು ತೆಗಿಬೇಕಾಗುತ್ತೆ, ಗುಂಡಿಯನ್ನು ತೆಗಿಬೇಕಾಗುತ್ತೆ. ಅದರಲ್ಲಿ 4ರಿಂದ 10 ಮೀಟರ್ ಉದ್ದ, 2 ಮೀಟರ್ ಅಗಲ ಮಾಡಿಕೊಂಡು ಅದರಲ್ಲಿ 1.5ರಿಂದ 1. ಅಂದರೆ 5 ಅಡಿಯಿಂದ 6 ಅಡಿ ಎತ್ತರದ ಚಪ್ಪಡಿ ಕಲ್ಲುಗಳನ್ನು ನಿಲ್ಲಿಸಬೇಕಾಗುತ್ತೆ. ಸೊ ಇತ್ತೀಚಿನ ದಿನಗಳಲ್ಲಿ ಏನು ಮಾಡ್ತಾ ಇದ್ದಾರೆ ರೈತರು, ಈ ಕಲ್ಲುಗಳ ಬದಲಿಗೆ ಇಟ್ಟಿಗೆಗಳ ಬದಲಿಗೆ ಪಾಲಿಥಿನ್ ಶೀಟ್ ಕೂಡ ನಾವು ಬಳಸ್ತಾ ಇದ್ದಾರೆ.
ಹೌದು. ಹ್ಞೂ
ಸೊ ಅದನ್ನು ನಾವು ಬಳಸ್ಕೋಬೋದು. ಈ ಕಲ್ಲು ಚಪ್ಪಡಿಗಳನ್ನು ಉತ್ತರ ದಕ್ಷಿಣವಾಗಿ ಮುಖವಾಗಿ ನಿಲ್ಲಿಸೋದ್ರಿಂದ ಏನಾಗುತ್ತೆ ಅಂದರೆ ಗಾಳಿ ಸುಗಮವಾಗಿ ಸಂಚಾರ ಆಗಿ ಕಾಂಪೋಸ್ಟ್ ತಯಾರಿಕೆಗೆ ಅನುಕೂಲ ಆಗುತ್ತೆ. ಏನು ಒಂದು ವೇಳೆ ಕಲ್ಲು ಚಪ್ಪಡಿ ಬಳಸಿ ತೊಟ್ಟಿಗಳನ್ನು ನಿರ್ಮಾಣ ಮಾಡಬೇಕಾದ್ರೆ ಆರ್ಥಿಕವಾಗಿ ತೊಂದರೆ ಆಗೋಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಸರ್ವೆ ಮರ ಅಥವಾ ಬಿದಿರಿನ ಮರಗಳಿಂದಲೂ ಸಹ ಇತ್ಯಾದಿ ಲೋಕಲಲ್ಲೇ ಸಿಗ್ತಕ್ಕಂಥ ಮರಗಳ ಕಡ್ಡಿಗಳಿಂದಲೂ ಸಹ ನಾವು ತೊಟ್ಟಿಗಳನ್ನು ನಿರ್ಮಾಣ ಮಾಡ್ಕೋಬೋದು.
ಹೌದು. ಹ್ಞೂ ಹ್ಞೂ ಹ್ಞೂ
ನಾವು ನೋಡಿದ್ದೀವಿ ಹಳ್ಳಿ ಮಟ್ಟದಲ್ಲಿ, ಏನು ಗ್ರಾಮೀಣ ಮಟ್ಟದಲ್ಲಿ ರೈತರು ಅಲ್ಲಿ ಸಿಗ್ತಕ್ಕಂಥ ಒಂದು ಮರಗಳನ್ನೇ ಸಹ ಬಳಸಿ ತೊಟ್ಟಿಗಳು ಮಾಡ್ಕೊಂಡಿರ್ತಾರೆ.
ಹೌದು,
ಈ ಕಲ್ಲು ಚಪ್ಪಡಿ ಅಂದರೆ ಏನಾಗುತ್ತೆ ಅಂದರೆ ರೇಟ್ ಜಾಸ್ತಿ ಇರುತ್ತೆ, ಖರ್ಚು ಜಾಸ್ತಿ ಆಗುತ್ತೆ.
ಖರ್ಚು ಜಾಸ್ತಿ ಬರುತ್ತೆ.
ಅಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ನಾವು ತೊಟ್ಟಿಗಳನ್ನು ನಾವು ನಿರ್ಮಾಣ ಮಾಡ್ಕೋಬೇಕು.
ಈ ತೊಟ್ಟಿಯ ಕೆಳಭಾಗವನ್ನು ದಮ್ಮಸಿಂದ ಕುಟ್ಟಿ ಕೆಳಭಾಗವನ್ನು ಗಟ್ಟಿ ಮಾಡ್ಕೋಬೇಕು,
ಅಂದರೆ ಭೂಮಿಯ ಒಂದು ತಳ ಗಟ್ಟಿರಬೇಕು, ಹ್ಞೂ
ಗಟ್ಟಿ ಇರಬೇಕು. ಸೊ ಇದರಿಂದ ಏನಾಗುತ್ತೆ ಅಂದರೆ ನಮಗೆ ಆಗದಂಥ ಒಂದು ವಸ್ತುಗಳು ಕ್ರಮೇಣವಾಗಿ ಕೊಳೆಯೋದಕ್ಕೆ ಅನುಕೂಲ ಆಗುತ್ತೆ. ನಂತರ ಸಗಣಿಯನ್ನು ನೀರಿನಿಂದ ಚೆನ್ನಾಗಿ ಕದಡಿಕೊಂಡು ತೆಳುವಾಗಿ ಕೆಳಭಾಗವನ್ನು ಸಾರಿಸಿಕೊಳ್ಳೋದ್ರಿಂದಲೂ ಸಹ ಅದನ್ನು ಗಟ್ಟಿ ಮಾಡ್ಕೋಬೇಕಾಗತ್ತೆ, ಮತ್ತು ಅದು ಕೊಳೆಯೋದಕ್ಕೆ ಅನುಕೂಲ ಆಗುತ್ತೆ. ಈ ಸಾವಯವ ವಸ್ತುಗಳನ್ನು ನಾವು ಪದರ ಪದರವಾಗಿ ತೊಟ್ಟಿಯಲ್ಲಿ ತುಂಬೋದ್ರಿಂದ ಸಾಮಾನ್ಯವಾಗಿ ಕೆಳಭಾಗದಲ್ಲಿ ಎಲ್ಲ ರೈತರು ಗಮನವಿಟ್ಟು ಕೇಳಬೇಕಾದಂಥ ವಿಷಯ ಏನಪ್ಪ ಅಂದರೆ, ಈ ತೆಂಗಿನ ಮೊಟ್ಟೆ ಅಥವಾ ಗರಿ, ತೆಂಗಿನ ನಾರು, ಜೋಳದ ಕಡ್ಡಿ ಇವು ಬೇಗ ಕೊಳೆಯೋದಿಲ್ಲ.
ಹೌದು,
ಯಾಕೆಂದರೆ ಇದರಲ್ಲಿ ಲಿಗ್ನಿನ್ ಅಂತಕ್ಕಂಥ ಒಂದು ಅಂಶ ಇರುತ್ತೆ, ಗಟ್ಟಿ ಪದಾರ್ಥ ಇರುತ್ತೆ.
ಗಟ್ಟಿ ಪದಾರ್ಥದು. ಹ್ಞೂ
ಇದು ಸುಮಾರು ಒಂದು 3-4 ತಿಂಗಳು ತಗೊಳುತ್ತೆ. ಸೊ ನಾವು ಸಾಮಾನ್ಯವಾಗಿ ಪದ್ಧತಿನಲ್ಲಿ ಮಾಡಿದ್ರೆ ಅದು ತುಂಬ ದಿನ ಬೇಕು. ತೆಂಗಿನ ನಾರು ಇವೆಲ್ಲವೂ ಏನು ನಾರಿನ ಅಂಶ ಜಾಸ್ತಿ ಇರ್ತಾವಲ್ಲ, ಬಹಳ ದಿನಗಳ ನಂತರ ಕೊಳಿತವೆ. ಸೊ ಅದಕ್ಕೋಸ್ಕರ ನಾವು ಕೆಳಭಾಗದಲ್ಲಿ ಈ ತೊಟ್ಟಿ ಮಾದರಿಯ ಕೆಳಭಾಗದಲ್ಲಿ ಈ ಒಂದು ಪದಾರ್ಥಗಳನ್ನು ಹಾಕಿ ಮೊದಲನೇ ಪದರವಾಗಿ ಹರಡಿ, ನಂತರ ನಾರು ಮತ್ತು ಸೆಲ್ಯುಲೋಸ್ ಅಂಶ ಜಾಸ್ತಿ ಇರೋದ್ರಿಂದ ಸೂಕ್ಷ್ಮಾಣು ಜೀವಿಗಳನ್ನು ಸಹ ನಾವು ಬಳಸ್ಕೋಬೋದು.
ಹೌದು,
ಸೊ ಮುಖ್ಯವಾಗಿ ಫ್ಲೋರೋಟಸ್ಸು, ಆಸ್ಪರ್ಜಿಲಸ್ಸು, ಟ್ರೈಕೋಡರ್ಮಾ, ಫೆಸಿಲೋಮೈಸಿಸ್ ಇವೆಲ್ಲವನ್ನು ನಾವು ಬಳಸೋದ್ರಿಂದ ಏನಾಗುತ್ತೆ ಅಂದರೆ ಇವುಗಳನ್ನು ನಾರಿನ ಅಂಶ ಕಡಿಮೆ ಮಾಡಿ ಬೇಗ ಕೊಳೆಯೋದಕ್ಕೆ ಅನುಕೂಲ ಮಾಡಿಕೊಡ್ತದೆ.
ಅನುಕೂಲ ಆಗುತ್ತೆ. ಹ್ಞೂ ಹ್ಞೂ ಹ್ಞೂ
ಇನ್ನು ಎರಡನೇ ಹಂತದಲ್ಲಿ ಎರಡನೇ ಪದರವಾಗಿ ಏನು ಮಾಡಬೇಕು, ಒಣ ಹುಲ್ಲು, ಕಳೆ ಕಡ್ಡಿ, ಒಣಗಿರ್ತಕ್ಕಂಥ ಕಳೆ, ನೆಲಗಡಲೆ ಸಿಪ್ಪೆ ಮತ್ತು ಸೋಯಾ ಅವರೆ ಸಿಪ್ಪೆ, ಬಟ್ ಏನೇ ಕಸ ಕಡ್ಡಿಗಳಿರಲಿ, ಒಣಗಿರ್ತಕ್ಕಂಥ ಯಾವುದೇ ಕಸ ಕಡ್ಡಿಗಳಿರಲಿ, ಅದರಲ್ಲೂ ದ್ವಿದಳ ಧಾನ್ಯಗಳ ಒಂದು ಕಸಗಳೇನಾಗಿರ್ತವೆ ಅವುಗಳನ್ನು ನಾವು ಆ ಅವಶೇಷಗಳನ್ನು ಬಳಸೋದ್ರಿಂದ ನಮಗೆ ಕಾಂಪೋಸ್ಟು ಬೇಗ ಕೊಳೆಯೋದಕ್ಕೆ ಅನುಕೂಲ ಆಗುತ್ತೆ. ಯಾಕೆಂದರೆ ಅದರಲ್ಲಿ ಸಾರಜನಕದ ಅಂಶ ಜಾಸ್ತಿ ಇರುತ್ತೆ.
ಹ್ಞೂ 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 ಹ್ಞೂ
ದ್ವಿದಳ ಧಾನ್ಯಗಳ ಒಂದು ಅವಶೇಷಗಳಲ್ಲಿ, ಆ ಒಂದು ತ್ಯಾಜ್ಯ ವಸ್ತುಗಳಲ್ಲಿ ಸಾರಜನಕದ ಪ್ರಮಾಣ ಜಾಸ್ತಿ ಇರೋದ್ರಿಂದ ಬೇಗ ಕೊಳೆಯೋದಕ್ಕೆ ಅನುಕೂಲ ಆಗುತ್ತೆ.
ಹೌದು,
ಸೊ ಈ ರೀತಿ ನಾವು ಒಂದಡಿಯಷ್ಟು ಈ ಒಂದು ಕಸ ಕಡ್ಡಿಗಳು ನೆಲೆ, ನಾನು ಆಗಲೇ ಹೇಳಿದಂಥ ಒಂದು ದ್ವಿದಳ ಧಾನ್ಯಗಳ ಒಂದು ಕಸ ಕಡ್ಡಿಗಳನ್ನು ಒಂದು ಅಡಿ ಮಂದವಾಗಿ ಹರಡಿ ಪದರವನ್ನು ಆಗಾಗ ನೀರು ಚಿಮುಕಿಸಿ ಅವುಗಳನ್ನು ತುಂಬಬೇಕಾಗುತ್ತೆ.
ಹ್ಞೂ ತುಂಬಬೇಕಾಗ್ತದ.
ನಂತರ ಸಗಣಿ ಬಗ್ಗಡ ತೆಳುವಾಗಿ ಮತ್ತು ಮಣ್ಣು ಹಾಗೂ ಸೂಕ್ಷ್ಮ ಜೀವನ ಮಿಶ್ರಣಗಳನ್ನು ಇವುದ್ರ ಮೇಲೆ ಹರಡೋದ್ರಿಂದ ಏನಾಗುತ್ತೆ ಅಂದರೆ ಈ ಎರಡೂ ಪದರಗಳು ಬೇಗ ಬೇಗ ಕೊಳೆಯೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಈ ರೀತಿ ನಾವು ಅರ್ಧ ಅಡಿಗಿಂತಲೂ ಕಡಿಮೆ ಸೊ ಮಣ್ಣು ಮತ್ತು ಸಗಣಿ ಈ ಅಂಶಗಳನ್ನು ಮಿಶ್ರಣ ಮಾಡಿ ಅದ್ರ ಮೇಲೆ ಹಾಕೋದ್ರಿಂದ ಏನಾಗುತ್ತೆ, ನಿಮಗೆ ಬೇಗ ಕೊಳೆಯೋದಕ್ಕೆ ಅನುಕೂಲ ಆಗುತ್ತೆ. ಮತ್ತು ಎಲ್ಲಿ ಹಸಿರೆಲೆ ಗೊಬ್ಬರಗಳು ಏನಾದರೂ ಸಿಕ್ಕಿದ್ರೆ ಆ ಥರವನ್ನು ಬಳಸಿ ಕಾಂಪೋಸ್ಟ್ ಮಾಡೋ ಅಂಥ ಪ್ರಮೇಯ ಬಂದಾಗ ಅವುಗಳನ್ನು ಮೂರನೇ ಒಂದು ಪದರದಲ್ಲಿ ಬಳಸೋದ್ರಿಂದ ನಿಮಗೆ ಭಾಳ ಅನುಕೂಲ ಆಗುತ್ತೆ.